ಸರ್ ಸರ್ ಇವ್ರು ಯಾರು ಒಂಚೂರು ಹಿಂದೆ ಇಬ್ಬಿಬ್ರು ಯಾಕಪ್ಪ ಒಂದ್ ಕಡೆಗೆ?
Correct correct.
Raider out, raider out.
Rotary school boys ಎಲ್ಲ ಮುಗಿದ್ಮೇಲೆ ಇಲ್ಲೇ ಇರಬೇಕು, ಅರ್ಥ ಆಯ್ತಾ? ಎಸ್ಪೆಷಲಿ ಟೆಂತ್ ಅವರು. ನಾನು ನೋಡಿದ್ದೀನಿ ಯಾರ್ಯಾರು ಇದ್ದೀರಾ ಅಂತ. ಕೇಳಿಸ್ತಾ ಅಂತ ಅನ್ಕೊಳ್ತೀನಿ. ರೋಟರಿ ಶಾಲೆ ಮಕ್ಕಳು ಇಲ್ಲೇ ಇರಬೇಕು.
ಎತ್ತ.
ಮುಗಿದ್ಮೇಲೆಲ್ಲ.
ಏಯ್ ಆಡ್ ಆಡ್ಸು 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 ಆಡ್ಸು. ಏ ಅದು ಅದು all out all out all out. ಏ ಸಾರ್ ಆಲ್ ಔಟು. ಹಾ ಏ ಆಲ್ ಔಟು. ಏ ಆ ಹಿಂದೆ ಅವ್ರು ಹೇಳ್ಕೊಂಡ್ರಲ್ಲ sir, line referee line line referee ಹೇಳ್ಕೊಂಡಿಲ್ವ ಹಿಂದೆ? ಕೊಟ್ಕ ಕೊಡ್ರ ಬೋನಸ್ ಕೊಡ್ರ ನನಗೆ. ಆಡ್ತಿರೋ ಬೋನಸ್ ಬೋನಸ್ ಸಾರ್ ಸಾರ್ ಒಂಚೂರು ಸೈಡು ಸೈಡು. ಆಯ್ತು ಬಿಡು. ಮನ್ ಜಾರದಾಗಲೇ ಬೋನಸ್ ಆಗತ್ತೆ ಕಡೆಯಲ್ಲಿ ಏರ್ಗೆ ಹೋದಾಗ ಬೇಡ, ಒಂದು ಬೋನಸ್ ಬರೋದೇ ಬೇಡ. ಬಟ್ ಅಲ್ಲಿ ಮಾಡ್ತಾ ಇರ್ತಾನೆ, ಕಾನ್ಫಿಡೆಂಟ್ ಅದೇ ತಾನೆ. ನೋಡಿದ್ರೆ ಆಗೈತೆ.
ನಾಟಿ ಕೋಳಿ ಹಿಡಿತಾರೆ ಇವಾಗ.
ಪರ್ಸ್ಯೂಟ್ ಮಾಡ್ಬೋದಿತ್ತು ಆರಾಮಾಗಿ ಅವನು. ಏಯ್ ಸುಮ್ನಿರ್ರ, ಚೂರು ಸೈಡ್ ಬರ, ಕುತ್ಕೊಂಬಿಡು ನೀನುವೆ. ಎತ್ತರ ಎತ್ತತಾರೆ ಎತ್ತರ. ಬೋನಸ್ ಹೋದ್ರಲ್ಲ ಆಲ್ ಔಟ್ ಎತ್ತುತ್ತಾರೆ.
Bonus plus three two two. ಮೂರು ಜನ ಹಿಡ್ದಿರ, ಎರಡೇ ಕೊಡ್ತಾನ್ರಿ. Two two. ಎಲ್ಲ ಇವರೇ ಡಿಸೈಡ್ ಆಗೋಯ್ತಾರ ಕಣ. ಇಲ್ಲಿರೋರು ಇಲ್ಲೇ ಇವರೇ ಅಂಪೇರ್ ಆಗ್ಬಿಟ್ಟವ್ರು ಈ ಸರಿ. ಈ ಕಡೆ ಅಂಪೇರ್ ಆಗ್ಬಿಟ್ಟವ್ರೆ. ಓಯ್ ಓಯ್,
ಲಾಸ್ಟ್ ಹದಿನೇಳು ವರ್ಷ ಬಾಲಕರ ಮಾಧ್ಯಮಿಕರು ನಾಗಮಂಗಲ ವರ್ಸಸ್ ಮಳವಳ್ಳಿ. ಮಳೆ ಬರೋ ಸೂಚನೆ ಇರೋದ್ರಿಂದ ಎರಡು ತಂಡಗಳ ಅಂಕಣದೊಳಗಡೆ ಬರಬೇಕು.
ರೈಡ್ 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 ಹೋಗ್ರೋ.
ಅಂತಿಮ ಕರೆ.
ಡಿಫೆನ್ಸ್ ಮೇಲೆ ನಂಬಿಕೆ ಇದೆ, ಡಿಫೆನ್ಸ್ ಮೇಲೆ ನಂಬಿಕೆ ಇದೆ.
ಏಳು
ಇನ್ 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 ಕಷ್ಟ, ಇನ್ ಕಷ್ಟ.
ನಾಗಮಂಗಲ ಬನ್ನಿ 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 ಬರಬೇಕು. ಏ ಬರೋ ನಾಗಮಂಗಲ
ಅವ್ರದ್ದು ಅವ್ರದ್ದು ರೈಡ್, ಅವ್ರದ್ದು ರೈಡ್, ಅವ್ರದ್ದು.
ಮೇಡಮ್
ಬಿಡಿ, ನೀ ಔಟ್ ಆಗ್ಬೇಡ ಡಿಫೆನ್ಸ್ ಅಲ್ಲಿ.
ಜಗು ರಮೇಶ, ಮಳೆ ಬಂದ್ರೆ ನಾಳೆ ನೀವೇ ಆಡಿಸ್ಬೇಕಾಗತ್ತೆ.
ನೀ ಡಿಫೆನ್ಸ್ ಅಲ್ಲಿ ಔಟ್ ಆಗ್ಬೇಡ ನೀನು.
ಎಲ್ಲ ಮಂಗಳೂರು ದಕ್ಷಿಣ ಕನ್ನಡ ಸ್ಪೋರ್ಟ್ಸ್ ಕ್ಲಬ್ನವರು ನೀವೇ
ಆರಾಮಾಗಿ ಬೋನಸ್ ಮಾಡ್ಬಿಟ್ಟು ಸೇಫ್ ಆಡು.
ಸರ್ ಕರ್ಕೊಂಡ್ಬನ್ನಿ ಸರ್. ನೀವು ಬನ್ನಿ, ನೀವು ಫಸ್ಟ್ ಹೇಳ್ತೀನಿ. ಯಾರು ಅಷ್ಟಲ್ಲಿ
ಅಲ್ಲೂ ಬೋನಸ್ ಇಲ್ಲ. ಛೇ,
ಅರ್ಜುನ್ ಸರ್.
ಎಲ್ಲ ಎಲ್ಲ ನೋಡಪ್ಪ, ಎಲ್ಲ ಹುಡುಗರೆಲ್ಲ
ಬೋನಸ್ ಕೊಡಬೇಡಿ, ಬೋನಸ್ ಕೊಡಬೇಡಿ.
ಹುಡುಗರೆಲ್ಲ ಏನ್ ಮಸಾಜ್ ಮಾಡ್ತಾರ ಅಲ್ಲಿ? ಬರ್ರಪ್ಪ ಈಚೆಗೆ, ಜಾಸ್ತಿ ಆಡಬೇಡಿ ನೀವು.
ಹೋಗ್ಲಿ, ಒಂದೋಗ್ಲಿ ಒಂದೋಗ್ಲಿ ಒಂದೋಗ್ಲಿ, ಹೋದ್ರೆ ಒಂದೋಗ್ಲಿ, ಜಾಸ್ತಿ ಕೊಡ್ಬೇಡಿ ಸರ್. ಓಕೆ, ಹೋಗ್ಲಿ, ಒಂದು ಹೋದ್ರೆ ಒಂದೋಗ್ಲಿ ಒಂದೋಗ್ಲಿ.
ಗೊತ್ತಾಗುತ್ತೆ. ಬನ್ನಿ ಬನ್ನಿ ಬನ್ನಿ. ಚೇತನ್ ಎಷ್ಟು ಚೇತನ್
ಬೋನಸ್ ಕೊಡಬೇಡಿ. ಓಕೆ, ಹೋದ್ರೆ ಒಂದೋಗ್ಲಿ, ನೀ ಔಟ್ ಆಗ್ಬೇಡ ಪುಟ್ಟಿ.
ರೋಟ್ರಿ ಕೇಳಿಸ್ತಾ ಇದೆ ನಿಮ್ಗೆ? ನೀವು ಪ್ಲೇಯರು,
ರಂಗನಾಥ್ ಸರ್, ಬನ್ನಿ ಸರ್.
ನೀವು ಪ್ಲೇಯರು, ನೀವು
ಏ ಸಾರ್ ಕನ್ಫ್ಯೂಸ್ ಮಾಡ್ತಾವ್ರೆ, ಅದು ಹೇಳಿ ಅವ್ರಿಗೆ ಪಾಪ.
ಬನ್ನಿ ಬೇಗ.
ಇದು ಲೋಕಲ್ ಟೀಮ್,
ರೈಡ್ರನ್ನೇನು ಕನ್ಫ್ಯೂಸ್ ಮಾಡಬೇಕು.
ಲೋಕಲ್ ಲೋಕಲ್ ಟೀಮು ಲೋಕಲ್ team. ನಮ್ಮ ಸ್ಥಳೀಯರು ಯಾರು ಇಲ್ಲ.
ಮಳೆ ಬಂದ್ರೆ ಎಲ್ಲ ಎಕ್ಕುತ್ತಾಗುತ್ತೆ.
ಸ್ಥಳೀಯ ತೀರ್ಪುಗಾರ ಯಾರು ಮಾಡಂಗಿಲ್ಲ,
ಇಡೀ ಕಾಲು
ಹೊರಗಡೆ ಅವ್ರು ಬಂದಿದೆ.
ಬಾರ ಬಾರ ಬಾ ಸೂಪರ್ ಅಮ್ಮ.
ಫೋನ್ ಎತ್ತು, ಫೋನ್.
ನೀನ್ ಔಟ್ ಆಗ್ಬೇಡ, ನೀನ್ ಔಟ್ ಆಗ್ಬೇಡ. ಬೋನಸ್ ಅಲ್ಲಿ ಬೇಕಾದ್ರೆ ನೀ ಔಟ್ ಆಗ್ಬೇಡ, ನೀ ಔಟ್ ಆಗ್ಬೇಡ, ಬೋನಸ್ ಆದ್ರೆ ಆಯ್ತು
ತಮ್ಮ ಮಳೆ
ಸಾರ್. ಇಲ್ಲ, ಅವ್ಳು ಟ್ಯಾಕಲ್ ಆಗಲ್ಲ ಬಿಡಿ,
ರೋಟ್ರಿ ರೋಟ್ರಿ ಮಕ್ಕಳು ಬರಲ್ಲ.
ಟೈಮ್ ವೇಸ್ಟ್ ಮಾಡ್ಕೊಂಡಾಡು. ಏ ಇರೋಣ ಇರೋಣ ಅವ್ರ ಅವ್ರೆ ವಾಸ್ ಮಳೆನೇ ಬತ್ತೈತೆ. ಲೋ ಸೈಡ್ ಬೋಲ ಎತ್ತಾಕ್ಬಿಟ್ಟರು
ಟೈಮಿಲ್ಲ ಕಂಡ್ರು, ಮಳೆ ಬಂದ್ರೆ ಇಷ್ಟೆಲ್ಲ ಕಷ್ಟಪಟ್ಟಿದ್ದೆಲ್ಲ ಹೋಗುತ್ತೆ ಕಂಡ್ರು. ಮತ್ತೆ ಮ್ಯಾಚ್ ಇದು ಮ್ಯಾಚ್ ಮಾಡೋಕ್ಕಾಗಲ್ಲ, ಕಷ್ಟ ಆಗುತ್ತೆ.
ಸಾರ್. ಓಲಿ ಬೋನಸ್ ಹೋದ್ರು ಅಲ್ಲಿ ಆಲ್ ಔಟ್ ಪಾಯಿಂಟ್ ಬರ್ತದ ತಾನೆ.
ಸರ್ ರಂಗನಾಥ್ ಸರ್ ಸೇರಿ
ರಂಗನಾಥ, ಶಿವಕುಮಾರ್, ಪ್ರಸಾದ್, ದಯವಿಟ್ಟು ಬನ್ನಿ, ಬೇಗ ಮುಗಿಸ್ಬಿಡಿ ನಿಮ್ಮ ಜವಾಬ್ದಾರಿ.
ಬಿಡಿ, ಹಿಂದೆ ಬಾ, ಹಿಂದೆ ಬಾ, ಹಿಂದೆ ಬಾ.
Score score score. ಏ ರೇಡ್ ಹೋಗೋ, ರೇಡ್ ಹೋಗೋ. ಸೇಫ್ ಮಾಡು, ಸೇಫ್ ಮಾಡು. ಆರಾಮಾಗಾಡು, ಆರಾಮಾಗಿ. ಹ? ಇಲ್ಲ ಎಲ್ ಮಳವಳ್ಳಿ ಎಲ್ಲ ಎರಡು ಎರಡೇ ದಿನ ಅಷ್ಟೇ ಕೋಚ್ ಕೊಟ್ಟಿರೋದು ಇವ್ರಿಗೆ ನಾವು. ಅವರು ನಾವು ಅಲ್ಲಿಂದಿರೋದು ಎರಡು ಮೂರು ಜನ, ಎರಡು ಜನ, ಒಂದು ಮೂರು ಜನ.
ಬೇಡ ಬೇಡ ಬೇಡ.
ಏಳು ಕೈಲಿ ಟ್ಯಾಕಲ್ ಮಾಡಿಸ್ಬಿಡಿ ಜಾಸ್ತಿ.
ಸರ್ ಟೈಮ್ ಟೈಮ್
ಇನ್ನ ಟೈಮ್ ಎಷ್ಟೈತೆ?
ಮಳವಳ್ಳಿ
ಹೋಗ್ಲಿ, ಒಂದಾಲಿ ಸಾಕು, ಒಂದೇ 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 ಒಂದೇ. ನೀನಿರು,
ಏ ಒಂದು ಕಡೆ ಬರಮ್ಮ, ಒಂದು ಕಡೆ ಬರಮ್ಮ, ಒಂದು
ನಿಮ್ ಬರ್ರೋ ಅಂಪೇರ್ ಕೊಡ್ತಾರೆ, ಅವ್ರು ಹೇಳಿದ್ರು ಮಾತ್ರ ಹೋಗ್ರು.
ಏ ಟೈಮ್ ವೇಸ್ಟ್ ಮಾಡು, ಟೈಮ್ ವೇಸ್ಟ್ ಮಾಡು, ಸಾಕು. ಲೈನ್ ನೋಡು, ಟೈಮ್ ವೇಸ್ಟ್ ಮಾಡು.
ಕೊನೆ ಅಟೆಂಪ್ಟ್ ಮಾಡುವಾಗ ಅಷ್ಟೇ.
ಪಾಯಿಂಟ್ ಆಗುತ್ತೆ, ಟೈಮ್ ವೇಸ್ಟ್ ಮಾಡು. ಪ್ರತಿ ಸತಿ ಒಂದೊಂದು ಪಾಯಿಂಟ್ ಮಾಡ್ಕೊಂಡು ಆಡ್ತಾರೆ.
ಬಾ ಬಾ, ಹೋರಿ, ಒಂದೋಲೆ ಒಂದೋಲೆ ಕಳ್ಸು. ಬೋನಸ್ ತಗೋ ಸಾಕು, ಬೋನಸ್ ತಗೋ ಸಾಕು,
ಅಣ್ಣ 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 ಅಣ್ಣ, ಒಬ್ಬ ಟೈಮ್ ಕೇಳ್ಕೊಳ್ಳಿ.
ಬೋನಸ್ ತಗೋ ಆರಾಮಾಗಿ.
ಸಾಕು, ಇನ್ನೊಂದು ಎರಡು ಮೂರು ನಿಮಿಷ ಇರ್ಬೇಕು.
ಅದೇ ಆರಾಮಾಗಿ ಆಡ್ಕೊಂಡ್ರು ಸಾಕು.
ಅವ್ರು ಅಲ್ಲಲ್ಲ ಹೇಳ್ಬೇಕು, ಅವ್ರು ಅಲ್ಲ ಇದಾಗ ಹೇಳ್ತಾರೆ,
ಸರ್ ಟೈಮ್ ಹೇಳ್ಬಿಡಿ ಹಂಗೆ.
ಹಾಂ ಸರ್, ಕೇಳಬೇಕು. ಫೈವ್ ಮಿನಿಟ್ಸ್ ಫೈವ್ ಮಿನಿಟ್ ಕಾಲಾಗಿದೆ.
ಈ ಪಂದ್ಯಾವಳಿಯ ಮುಖ್ಯಸ್ಥರಾಗಿ ಪ್ರೊಫೆಸರ್ ಅವರು, ಸಹ ತೀರ್ಪುಗಾರರಾಗಿ ರಂಗನಾಥ್ ಅವರು, ಇನ್ನೊಬ್ಬರು ನಮ್ಮ ಆತ್ಮೀಯರು ಶ್ರೀನಿವಾಸ್ ಅವರು, ಅಂಕಗಣಿತರಾಗಿ
ಏ ಬೇಡ ಬೇಡ ಬೇಡ, ಆತ್ರ ಬಿಡಬೇಡಿ.
ಹಲೋ ಹಲೋ ಹಲೋ,
ರಂಗನಾಥ್
ಎರಡು ಎರಡು ನಿಮಿಷ ಎರಡು ನಿಮಿಷ.
ಹಾಗೂ ಗೌರವ ತೀರ್ಪುಗಾರರಾಗಿ
ಹಂಗೆ ಹಂಗೆ ಸೇಪರ್ ಮಗಳ, ಸೇಪರ್ ಮಗಳ.
ಹಾಂ
ಏಯ್ ಹುಷಾರಾಗಾಡು,
ಹಾಂ ಸರ್ ಮಾಡಿ
ಆರಾಮಾಗಾಡು ಆರಾಮಾಗಾಡು. ಓಯ್ ಈಗ ಬೇಡ, ಈಗ ಬೇಡ,
ಬೇಡ ಈಗ ಬೇಡ.
ಲಾಸ್ಟ್ ರೈಡಲ್ಲಿ ಹೆಂಗಾರು ಆಡ್ರಿ, ಈಗ ಬೇಡ.
ಏ ರೈಡ್
ಬೋನಸ್ ಇಲ್ಲ, ಆರಾಮಾಗಡಿ. ಓಯ್ ಕಾರ್ನರ್ ಏ ಕತ್ ಏನಾಯ್ತು ಏನಾಯ್ತು? ಅಣ್ಣ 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 ಲೋಕಿ ಅಣ್ಣ, ಓ ಲೋಕಿ ಅಣ್ಣ, ಓ ಲೋಕಿ ಅಣ್ಣ,
ಸಿಂಪಲ್ ಮ್ಯಾಚ್.
ಹುಡುಗಿಗೆ ಏನಾಗೈತೆ ಕೇಳು.
ವಿಡಿಯೋ ವಿಡಿಯೋ ಹತ್ತಿದೆ ಸರ್ ಚೆನ್ನಾಗಿ, ವಿಡಿಯೋ ಹತ್ತಿದೆ ಚೆನ್ನಾಗಿ ಸರ್.
ಏ ಅಲ್ಲ ಏನಾಗೈತೆ ನೋಡ.
ವಿಡಿಯೋ ಚೆನ್ನಾಗಿ, ವಿಡಿಯೋ ನೀಟಾಗಿ ಹತ್ತಿದ್ದ ವಿಡಿಯೋ.
ಹಾ ಹಾ ಆಯ್ತಾಯ್ತು. ಆ ಹುಡುಗಿ ಅಳ್ತೈತೆ, ಅದೇನಾಗೈತೆ ನೋಡು. ಏಟಾಗೈತೆ ಆಕೆ ನೋಡ್ರಿ. ಆ ಹುಡುಗಿಗೆ ಆವಾಗ್ಲೇ ಏಟಾಯ್ತು ಪಾಪ.
ಒಡೆಯ ಆದಂಗಲೇ ಅದೇ ನೋಡ್ಬಿಟ್ಟು ಒಡೆಯ ಒಡೆಯ ಆದಂಗಲೇ ನೋಡ್ತೀವಿ ಉಂಟಯ್ಯ.
ಹೋಗ್ಲಿ ಹೋಗ್ಲಿ ಹೋಗ್ಲಿ, ನೀನ್ ನೀನ್ ಬರ್ಬೇಡ, ನೀನ್ ಬರ್ಬೇಡ, ಹೋಗ್ಲಿ. ಆರಾಮ ಟೈಮ್ ವೇಸ್ಟ್ ಮಾಡಪ್ಪ ಸಾಕು. ಎತ್ತ ಎತ್ತ, ಆರಾಮ ಟೈಮ್ ವೇಸ್ಟ್ ಮಾಡು, ಟೈಮ್ ವೇಸ್ಟ್ ಮಾಡು. ಒಬ್ರು ಒಬ್ರು
ರೈಟ್ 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 ರೈಟ್.
Time waste ಮಾಡೋ ಸಾಕು. ಏ ಮಳೆ ಬಂತು ಥೂ.
ಮಳೆ ಬಂದು ಲಾಸ್ಟ್ ತರ್ಟಿ ಸೆಕೆಂಡ್.
ಏ ಜಾರ್ ಬಿಡ್ತಾರೆ ಸಾರ್. ಏ ಏ ನಿಧಾನ.
ಬಂತ ನೋಡ್ಬಿಡ್ರೆ ಒಂಚೂರು ಭುವನ ಗುಡ್ ಮಾ, ಸೂಪರ್ ಸೂಪರ್ ಸೂಪರ್. ಮುಂದೆ ಫಸ್ಟ್ ಕ್ಯಾಚರು ಸೂಪರ್ ಸೂಪರ್. ಯಾರು ಗೊತ್ತಮ್ಮ? ಬರಲಿ.
ಓಯ್, ಆಡ್ದವ್ರು ಯಾರು ಬಂದ್ರೆ?